ಹುಬ್ಬಳ್ಳಿಯಲ್ಲಿ ಠಾಣೆ ಕೇರ್ ಆಫ್ ಶ್ರೀರಾಂಪುರ್ ಸಿನಿಮಾ ಮೂವತ್ತರಂದು ರಾಜ್ಯಾದ್ಯಂತ ಬಿಡುಗಡೆಗೊಳ್ಳಲಿದೆ ಎಂದು ನಾಯಕ ನಟನಾದ ಪ್ರವೀಣ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಅಪ್ಪಾಜಿ ಯಾವಾಗಲೂ ಎರಡು ಗಿಣಿಮರಿ ಕತೆ ಹೇಳೋರು. ಆಶ್ರಮದಲ್ಲಿ ಬೆಳೆದ ಗಿಣಿಮರಿ ಶ್ರೀದೇವಿ ಆದ್ಲು. ಕಟಕ್ನತ್ರ ಬೆಳೆದ ಗಿಣಿಮರಿ ನಾನಾದೆ.
ಭ್ರಷ್ಟ ಹೆಗ್ಗಣಗಳು ದೊಡ್ಡ ಸುರಂಗವನ್ನ ಮಾಡೋಕೆ ಅಗಿಯೋ ಮಣ್ಣಿಂದಾನೇ ಈ ರಾಜಕಾರಣಿಗಳು ತಮ್ಮ ಸಾಮ್ರಾಜ್ಯವನ್ನ ಕಟ್ಕೊಳ್ಳೋದು.
ಸರ್ಕಾರದಿಂದ ನೋಟಿಸ್ ಬಂದು ಆರ್ಡರ್ ಕಾಪಿ ನಿಮ್ ಕೈ ಸೇರಿದ ಒಂದು ತಿಂಗಳೊಳಗಡೆ ಖಾಲಿ ಮಾಡಬೇಕು.
ಅವಳು ನನ್ನ ನೋಡ್ತಾಳೆ, ಮತ್ತೆ ಸಿಕ್ಕಿದ್ರೆ ಮಾತಾಡ್ಸ್ತಾಳೆ. ಅವಳಿಗೆ ನನ್ ಕಂಡ್ರೆ ಇಷ್ಟ.
ಮುಖದಲ್ಲಿ ಚಲಿಸುವ ಮೋಡಗಳು, ಭೇಟಿ ಆಕಸ್ಮಿಕ. ಇವನು ಕೆರಳಿದ ಸಿಂಹ, ಈಕೆ ಆಶಾ ಸುಂದರಿ.
ಯಾರದು?
ಸಂಪತ್ತು ನಮ್ ಜೊತೆಗಿದ್ದಿದ್ರೆ ಅದ್ರ ಕತೆನೇ ಬೇರೆ ಆಗ್ತಿತ್ತು.
ನೋಡ್ಕೊಂಡ್ರಾ? ನಾವು ಇಲ್ಲೇ ಇರ್ತೀವಿ, ಇಲ್ಲೇ ಇರ್ತೀವಿ.
ರಂಗಭೂಮಿ ಕಲಾವಿದ ಪ್ರವೀಣ್ ನಾಯಕನಾಗಿ ನಟಿಸುತ್ತಿರುವ ಆಕ್ಷನ್ ಥ್ರಿಲ್ಲರ್ ಠಾಣೆ ಸಿನಿಮಾ ಬಿಡುಗಡೆಗೊಳ್ಳಲಿದೆ. ಇತ್ತೀಚೆಗೆ ಠಾಣೆ ಚಿತ್ರದ ಹಾಡೊಂದು ಬಿಡುಗಡೆಯಾಗಿ ಜನರಿಂದ ಭಾರೀ ಮೆಚ್ಚುಗೆ ಪಡೆದಿವೆ. ರಂಗಭೂಮಿ ಕಲಾವಿದ ಪ್ರದರ್ಶನ ಕಲಾ ಸಂಸ್ಥೆಯಲ್ಲಿ ಸರಿಸುಮಾರು ಹದಿನೈದು ವರ್ಷಗಳ ಕಾಲ ಕೆಲಸ ಮಾಡಿದ್ದು, ಸಾಹಸ ನಿರ್ದೇಶನ ಕೌರದ ವೆಂಕಟೇಶ ಬಳಿ ಸುಮಾರು ಹದಿನೈದು ವರ್ಷಗಳ ಕೆಲಸ ಮಾಡಿದ್ದು, ಇದು ಅವರ ಮೂರನೇ ಸಿನಿಮಾ. ಆದರೆ ಇದೇ ಮೊದಲ ಚಿತ್ರ Karnataka ರಾಜ್ಯಾದ್ಯಂತ ಬಿಡುಗಡೆಗೊಳ್ಳುತ್ತಿದೆ ಎಂದು ತಿಳಿಸಿದರು.
ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ವಯಲಿನಿಸ್ಟ್ ರಾಮ್ ಚರಣ್. ನಾಕಾಣೆ ಸಾಂಗ್ ಈಗಷ್ಟೇ ಲೇಖಾ ಆಡಿಯೋ ಯೂಟ್ಯೂಬ್ ಚಾನಲ್ ಅಲ್ಲಿ ರಿಲೀಸ್ ಆಗಿದೆ. Music by Manasa Holla and sung by Rajesh sir. I got opportunity to play small violin bit in the song, but song has come super well. ತುಂಬಾ ಚೆನ್ನಾಗಿದೆ, ನೀವು ಹೋಗಿ ಕೇಳಿಸ್ಕೊಳ್ಳಿ ಲೇಖಾ ಆಡಿಯೋ ಯೂಟ್ಯೂಬ್ ಚಾನಲ್.
ನೀನು ಅವಳು ಗ್ಯಾರಂಟಿ ಕೊಟ್ಟ ಮೇಲೆ ಶುರು ನಾನ್ ಸ್ಟಾಪ್ ಕೃಷ್ಣ ಲೀಲೆ.
ನಮಸ್ಕಾರ ಎಲ್ಲ ಹುಬ್ಬಳ್ಳಿ ಜನತೆಗೆ. ನಾವು ಬೆಂಗಳೂರಿನ ಒಂದು ಚಿತ್ರತಂಡ ಇವತ್ತು ಬೆಂಗಳೂರಿಂದ ಹುಬ್ಬಳ್ಳಿಗೆ ಬಂದಿದ್ದೀವಿ. ಯಾಕಂದರೆ ಹುಬ್ಬಳ್ಳಿನಲ್ಲಿರುವಂತಹ ಚಿತ್ರದ ಅಪಾರವಾದ ಪ್ರೇಮ. ಯಾಕಂದರೆ ಇಲ್ಲಿ ನಾವು ಚಿಕ್ಕ ವಯಸ್ಸಿಂದ ನೋಡ್ತಾನೆ ಬರ್ತಾ ಇದ್ದೀವಿ. ಯಾವುದೇ ಸಿನಿಮಾ ಆಗಲಿ, ಅಣ್ಣವ್ರ ಸಿನಿಮಾ ಆಗಿರ್ಬೋದು, ಪುನೀತ್ ರಾಜ್ಕುಮಾರ್ ಅವ್ರ ಸಿನಿಮಾ ಆಗಲಿ, ನೀವು ಅಷ್ಟೇ ಪ್ರೋತ್ಸಾಹ ಬೆಂಬಲ ಕೊಟ್ಟಿದ್ದೀರಾ. ಯಾಕಂದರೆ ಗಂಡು ಮೆಟ್ಟಿದ ನಾಡು ಅಂತಲೇ ಪ್ರಸಿದ್ಧಿಯಾಗಿರುವಂತಹ ಹುಬ್ಬಳ್ಳಿನಲ್ಲಿ ಒಂದೊಳ್ಳೆ ಅಭಿರುಚಿ ಇರುವಂತಹ ಒಂದು ಪ್ರದೇಶ, ಜಿಲ್ಲೆ. ಹಾಗಾಗಿ ಇಲ್ಲಿ ನಮ್ಮ ಸಿನಿಮಾ ಠಾಣೆ ಕೇರ್ ಆಫ್ ಶ್ರೀರಾಂಪುರ ಇದೇ ಮೇ ಮೂವತ್ತನೇ ತಾರೀಕು ರೂಪಂ ಚಿತ್ರಮಂದಿರದಲ್ಲಿ ಬಿಡುಗಡೆ ಆಗ್ತಾ ಇದೆ. ತಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾವು ಅಪೇಕ್ಷಿಸ್ತೀವಿ. ಯಾಕಂದರೆ ಇದೊಂದು ಒಳ್ಳೆ ಆ್ಯಕ್ಷನ್ ಆ್ಯಕ್ಷನ್ ಸನ್ನಿವೇಶಗಳಿರುವಂತಹ ಸಿನಿಮಾ. ಸುಮಾರು ಒಂದು ಐದು ಫೈಟ್ಗಳು ಬರ್ತವೆ, ಎರಡು ಸಾಂಗ್ ಬರುತ್ತೆ, ಮತ್ತು ಟ್ರೈಲರು, ಟೀಸರು ಎಲ್ಲ ನಿಮಗೆ ಲೇಖ ಆಡಿಯೋದಲ್ಲಿ ನಿಮಗೆ ಲಭ್ಯವಿದೆ. ಈಗಾಗಲೇ ಸಾಂಗ್ಗಳೆಲ್ಲ ತುಂಬ ಸೌಂಡ್ ಮಾಡ್ತವೆ. ಸಾಂಗ್ಸ್ ಆಗಿರ್ಬೋದು, ಫೈಟ್ ಆಗಿರ್ಬೋದು, ಎಲ್ಲ ಒಂದು ಒಳ್ಳೆ ಹೆಸರು ಮಾಡ್ತವೆ. ದಯವಿಟ್ಟು ನೀವು ಲೇಖ ಆಡಿಯೋದಕ್ಕೆ ಹೋದರೆ ನಿಮಗೆಲ್ಲ ಸಿಗುತ್ತೆ ಕಂಟೆಂಟು ಸಿನಿಮಾದು. ಖಂಡಿತ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಹೇಳ್ತಾ ನಾವಿವತ್ತು ಹುಬ್ಳಿಗೆ ಬಂದಿದ್ದೀವಿ. ಇದೊಂದು ಒಳ್ಳೆ ಸೆಂಟಿಮೆಂಟ್ ಇರುವಂತಹ ಸಿನಿಮಾ. ಅಪ್ಪ ಮತ್ತು ಮಕ್ಕಳ ಬಾಂಧವ್ಯ ಮತ್ತು ಅಕ್ಕ ತಮ್ಮನ ಬಾಂಧವ್ಯ. ಏನು ಇವತ್ತಿನ ದಿನಗಳಲ್ಲಿ ಎಲ್ಲ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಅದರಲ್ಲೇ ಅವರ ಹೊಸ ಹೊಸ ಬಾಂಧವ್ಯಗಳು, ರಿಲೇಷನ್ಶಿಪ್ಪು ಬಿಲ್ಡ್ ಆಗ್ತಾ ಇದ್ದಾವೆ. ಆದರೆ ನಮ್ಮ ಸಿನಿಮಾದಲ್ಲಿ ನಿಮಗೆ ತೋರಿಸ್ತಾರೆ ಏನು ರಿಲೇಷನ್ಶಿಪ್ ಅಂದರೆ ಏನು, ಅಪ್ಪ ಮಕ್ಕಳ ಬಾಂಧವ್ಯ ಏನು, ಮತ್ತು ಅಣ್ಣ ತಂಗಿ ಅವರ ಏನು ಸೆಂಟಿಮೆಂಟ್ ಇದೆ, ಅಕ್ಕ ಮತ್ತು ತಂಗನ ತಮ್ಮನ ಮಧ್ಯೆ ಇರುವಂತಹ ಬಾಂಧವ್ಯ. ಇದೊಂದು ಒಳ್ಳೆ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಇರುವಂತಹ ಸಿನಿಮಾ. ಖಂಡಿತ ನಿಮ್ಗೆಲ್ರಿಗೂ ಇಷ್ಟವಾಗುತ್ತೆ ಅಂತ ನಾವು ಹುಬ್ಬಳ್ಳಿ
ಎಷ್ಟು ಚಿತ್ರಮಂದಿರ?
ಚಿತ್ರಮಂದಿರ ಒಂದು ಸರಿಸುಮಾರು ಒಂದು ನಲವತ್ತರಿಂದ ಐವತ್ತು ಚಿತ್ರಮಂದಿರಗಳಲ್ಲಿ ರಿಲೀಸ್ ಮಾಡ್ತಿದ್ದೀವಿ ಸರ್. ಯಾಕಂದರೆ ಇವತ್ತಿನ ದಿನದಲ್ಲಿ ಜನ ಚಿತ್ರಮಂದಿರಕ್ಕೆ ಬರ್ತಾ ಇಲ್ಲ ಅನ್ನೋ ಒಂದು ಕೊರಗಿದೆ. ಆದರೆ ಒಂದು ಒಳ್ಳೆ ಸಿನಿಮಾ ಕೊಟ್ಟರೆ ಖಂಡಿತ ಜನ ಬಂದು ನೋಡ್ತಾರೆ ಅನ್ನೋ ಒಂದು ಅಪೇಕ್ಷೆ ಪಡ್ತಾ ಒಂದು ನಲವತ್ತರಿಂದ ಐವತ್ತು ಚಿತ್ರಮಂದಿರಗಳಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ. ಒಳ್ಳೆ ರೆಸ್ಪಾನ್ಸ್ ಬಂದರೆ ಖಂಡಿತ ಎಲ್ರಿಗೂ ತಲುಪಿಸೋ ಪ್ರಯತ್ನ ಮಾಡ್ತೀವಿ. ಉತ್ತರ Karnataka, ಪ್ರತಿಯೊಂದು Karnataka ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಸಿನಿಮಾ ಬರ್ತಾ ಇದೆ. ಉತ್ತರ Karnataka ದ ಹಳಿಯಾಳ ಆಗಿರ್ಬೋದು ಅಥವಾ ಹುಬ್ಬಳ್ಳಿ ಆಗಿರ್ಬೋದು, ಆಮೇಲೆ ಹರಿಹರ, ಹೊಸಪೇಟೆ, ಹೊಸಪೇಟೆನಲ್ಲಿ ಸರಸ್ವತಿ ಕನ್ಫರ್ಮ್ ಆಗಿದೆ. ಬೆಂಗಳೂರಲ್ಲಿ ಮೈನ್ ಥಿಯೇಟ್ರು ಅನುಪಮ ಕನ್ಫರ್ಮ್ ಆಗಿದೆ.
ಮತ್ತು ಹುಬ್ಬಳ್ಳಿನಲ್ಲಿ ರೂಪಮ್ ಅಂತಾಗಿದೆ, ಹಾನಗಲ್ಲು, ಗದಗ, ಧಾರವಾಡ ಎಲ್ಲ ಕಡೆ Karnataka ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಒಂದೊಂದು ಥಿಯೇಟ್ರಲ್ಲಿ ನಾವು.
ನಟನ ತಾಯಿ ಮಾತನಾಡಿ, ಉತ್ತರ Karnataka ದ ಎಲ್ಲ ಜನತೆಗೆ ಆಣೆ ಚಿತ್ರವನ್ನು ಸಿನಿಮಾ ಥಿಯೇಟರ್ನಲ್ಲಿ ನೋಡಿ ಎಂದು ವಿನಂತಿಸಿಕೊಂಡರು.
ತಂಡ ಇತ್ತು, ಎಲ್ಲ ನಾಟಕಗಳೆಲ್ಲ ಮಾಡ್ತಾಯಿದ್ರು. ಅದೇ ತಂಡದವರೇ ಎಲ್ಲ ಸೇರಿಕೊಂಡು ಇವಾಗ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಮತ್ತು ಹೊಸಬ್ರು ಇದ್ದಾರೆ. ಇವರೆಲ್ಲ ಒಟ್ಟಿಗೆ ಸೇರಿ ಮಾಡೋಣ ಅಂತ ಮಾತಾಡಿಕೊಂಡು ಇದನ್ನು ನಾವು ಶುರು ಮಾಡಿದ್ದೀವಿ. ನನ್ನ ಜೊತೆ ಇವರು ಈ ತಂಡದಲ್ಲಿರೋ ರಂಗಮಂದಿರ ತಂಡದವರು, ಇವ್ರ ಸ್ನೇಹಿತರೆಲ್ಲ ಸೇರಿ ಹಣ ಹೂಡಿಕೆ ಮಾಡಿ ಈ ಸಿನಿಮಾನ ತೆಗೆದಿದ್ದೀವಿ. ನಮಗೆ ಹುಬ್ಬಳ್ಳಿ ಅಂದರೆ ನೆನಪು ಬರೋದು ಅಣ್ಣವರ ಹಾಡು, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅಂತ. ನಾವು ಕನ್ನಡ ನಾಡದಲ್ಲೇ ಹುಟ್ಟಿದ್ದವರು ಮತ್ತು ಕನ್ನಡ ಸಿನಿಮಾನೇ ತಯಾರು ಮಾಡಿದ್ದೀವಿ. ಬಹಳ ಬಹಳ ಕಷ್ಟಪಟ್ಟಿದ್ದೀವಿ. ಇವರೆಲ್ಲ ಹುಡುಗರು ಹಗಲು ರಾತ್ರಿ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ಎಲ್ಲ ರಂಗಮಂದಿರದ ಕಲಾವಿದರು ಮತ್ತು ಸಿನಿಮಾ ಸೀರಿಯಲ್ಗಳಲ್ಲಿ ಮಾಡುವಂಥವರೇ ಇದ್ದಾರೆ. ಹಳೇ ಚಿತ್ರರಂಗದಲ್ಲಿ ಮಾಡಿದಂಥ ಹಳೇ ಕಲಾವಿದರು ಇದ್ದಾರೆ. ಅದು ಸಿನಿಮಾದಲ್ಲಿ ಬಂದಾಗ ಗೊತ್ತಾಗುತ್ತೆ. ತಾವೆಲ್ಲರೂ ದಯವಿಟ್ಟು ಈ ಸಿನಿಮಾಗೆ ಪ್ರೋತ್ಸಾಹಿಸಿ ಹುಬ್ಬಳ್ಳಿ ಜನತೆ ಮತ್ತು ಸುತ್ತಮುತ್ತ ಇರೋ ಎಲ್ಲ ಜನರಿಗೂ ಇದನ್ನು ಪ್ರಚಾರ ಮಾಡಿ ನಮ್ಮ ಈ ಸಿನಿಮಾಗೆ ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಈ ಹುಡುಗ ಮೂಲತಃ ದಾಂಡೇಲಿಯ ಹುಡುಗ. ಅವನು ತುಂಬ ಕಷ್ಟಪಟ್ಟು ಇವನ ಜೊತೆ ಸೇರಿ ಎಲ್ಲ ಮಾಡಿದ್ದಾನೆ ಕೆಲಸ ಆರ್ಟ್ ಡೈರೆಕ್ಟ್ರಾಗಿ. ನಿನ್ನೆ ದಾಂಡೇಲಿ ಎಲ್ಲ ಹೋಗಿ ಎಲ್ಲ ಅಲ್ಲಿನ ಪತ್ರಕರ್ತನೆಲ್ಲ ಮೀಟ್ ಮಾಡ್ಕೊಂಡು ಬಂದಿದ್ದೀವಿ. ಮತ್ತು ಈಗ ಅವರಿರೋದು ಹುಬ್ಬಳ್ಳಿಯಲ್ಲೇ. ಸುಮಾರು ಥಿಯೇಟ್ರ್ಗಳೆಲ್ಲ ಈ ಕಡೆಗೆ ಸಿಕ್ಕಿದೆ ನಮಗೆ. ಇಲ್ಲಿನ ಜನಕ್ಕೆ ತುಂಬ ಉತ್ಸಾಹ ಇದೆ ಸಿನಿಮಾ ನೋಡೋದು ಅನ್ನೋ ಒಂದು ಉದ್ದೇಶದಿಂದ ಎಲ್ಲ ಈ ಕಡೆನೇ ಸಿನಿಮಾ ಥಿಯೇಟ್ರ್ಗಳಲ್ಲಿ ಬರ್ತಾ ಇದೆ. ಬೆಂಗಳೂರಲ್ಲೂ ಒಂದು ಎರಡು ಥಿಯೇಟ್ರ್ ಅಷ್ಟೇ. ತಾವೆಲ್ಲರೂ ದಯವಿಟ್ಟು ಸಹಕಾರ ಕೊಟ್ಟು ನಮಗೆ ಈ ಸಿನಿಮಾಗೆ ಉತ್ತೇಜನ ಕೊಡಬೇಕು. ಪ್ರತಿಯೊಬ್ಬರು ಮನೆ ಮನೆಗೂ ಈ ಸುದ್ದಿ ತಲುಪಿ ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೇನೆ.